ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಜಯಾ ಏಕಾದಶಿ ಎಂದು ಹೆಸರು. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನು ತಿಳಿದೋ ಅಥವಾ ತಿಳಿಯದೆಯೋ ಅನೇಕ ಪಾಪಗಳನ್ನು ಮಾಡುತ್ತಾನೆ. ಏಕಾದಶಿ ಆಚರಣೆ ಮಾಡುವುದರಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ನಾವು ಸುಲಭವಾಗಿ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳಬೇಕೆಂದರೆ ಏಕಾದಶಿ ವ್ರತಾಚರಣೆ ಮಾಡಲೇಬೇಕು ಎಂದು ಎಲ್ಲ ಪುರಾಣಗಳು ಸಾರಿ ಹೇಳುತ್ತವೆ. ಏಕಾದಶಿ ಶ್ರೀಹರಿಗೆ ಪ್ರಿಯವಾದ ದಿನವಾದ್ದರಿಂದ ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದ ವ್ರತ ಏಕಾದಶಿ ವ್ರತ. ಮನುಷ್ಯ ಬಹಳಷ್ಟು ಘೋರ ಪಾಪಗಳನ್ನು ಮಾಡಿದಾಗ ಅವನಿಗೆ ಸದ್ಗತಿ ದೊರೆಯದೆ ಪಿಶಾಚಿಯಾಗಿ ಅಲೆದಾಡುತ್ತಾನೆ. ಅವನು ಮಾಡಿದ ಪಾಪದ ಫಲವಾಗಿ ಅವನಿಗೆ ಪಿಶಾಚ ಜನ್ಮ ಬಂದು ಆ ಕೆಟ್ಟ ಜನ್ಮದಲ್ಲಿ ಅವನು ಬಹಳ ಕಷ್ಟವನ್ನು ಪಡುತ್ತಾನೆ. ಅವನಿಗೆ ಆ ಜನ್ಮದಲ್ಲಿ ಏನೂ ತಿನ್ನಲು ಉಣ್ಣಲು ಏನೂ ಸಿಗದೆ ಒದ್ದಾಡುತ್ತಾನೆ ಹಾಗೂ ಬೇರೆಯವರಿಗೆ ತೊಂದರೆ ಕೊಡುತ್ತಾನೆ. ಆದ್ದರಿಂದ ಈ ಜಯ ಏಕಾದಶಿಯನ್ನು ಆಚರಣೆ ಮಾಡುವುದರಿಂದ ಮನುಷ್ಯನಿಗೆ ಕೆಟ್ಟ ಜನ್ಮವಾದ ಪಿಶಾಚ ಜನ್ಮ ಬರುವುದಿಲ್ಲ. ಹಾಗೂ ಅವರ ಮನೆಯಲ್ಲಿ ಯಾರಾದರೂ ಈ ಜನ್ಮವನ್ನು ಪಡೆದಿದ್ದರೆ ಈ ಜಯಾ ಏಕಾದಶಿ ಆಚರಣೆ ಮಾಡಿ ಬಂದ ಪುಣ್ಯದಿಂದ ಅವರಿಗೂ ಪಿಶಾಚಿ ಜನ್ಮ ಪರಿಹಾರವಾಗಿ ಅವರಿಗೆ ಸದ್ಗತಿ ದೊರೆಯುತ್ತದೆ. ಈ ಜಯಾ ಏಕಾದಶಿ ಕುರಿತು ಶ್ರೀಕೃಷ್ಣನೇ ಧರ್ಮರಾಜನಿಗೆ ಅದರ ಮಹತ್ವವನ್ನು ತಿಳಿಸಿದ್ದಾನೆ. ಒಮ್ಮೆ ಇಂದ್ರನ ಸ್ವರ್ಗಲೋಕದಲ್ಲಿ ಅನೇಕ ಅಪ್ಸರಾ ಸ್ತ್ರೀಯರು ನರ್ತನ ಮಾಡುತ್ತಿರುತ್ತಾರೆ ಹಾಗೂ ಅನೇಕ ಗಂಧರ್ವರು ಗಾನವನ್ನು ಮಾಡುತ್ತಿರುತ್ತಾರೆ. ಇದನ್ನು ನೋಡಿ ಇಂದ್ರನು ತುಂಬ ಸಂತೋಷದಿಂದ ಕುಳಿತಿರುವಾಗ ಇವರಲ್ಲಿ ಒಬ್ಬ ಗಂಧರ್ವನು ಇನ್ನೊಬ್ಬ ಸುಂದರ ಸ್ತ್ರೀಯಿಂದ ಮೋಹಿತನಾಗಿ ಇಬ್ಬರೂ ಪರಸ್ಪರ ನೋಟದಿಂದ ಆಕರ್ಷಿತರಾಗಿ ಪ್ರೀತಿ ಪ್ರೇಮದಿಂದ ಗಾನವನ್ನು ಮಾಡುತ್ತಿರುತ್ತಾರೆ. ಉಳಿದ ಅಪ್ಸರಾ ಸ್ತ್ರೀಯರ ಹಾಗೂ ಗಂಧರ್ವರ ಸಂಗೀತ ಹಾಗೂ ನೃತ್ಯದೊಂದಿಗೆ ಇವರಿಬ್ಬರ ಗಾನವು ವ್ಯತ್ಯಾಸವಾಗಿ ತಾಳ ಲಯ ತಪ್ಪಿ ಹೋಗುತ್ತದೆ. ಇದನ್ನು ಕಂಡ ಇಂದ್ರನು ಕುಪಿತನಾಗಿ ಈ ಇಬ್ಬರಿಗೂ ಪಿಶಾಚ ಜನ್ಮ ತಾಳಿ ಎಂದು ಶಾಪವನ್ನು ಕೊಡುತ್ತಾನೆ.
ಇಂದ್ರನ ಶಾಪದಂತೆ ಈ ಇಬ್ಬರು ಪಿಶಾಚ ಜನ್ಮವನ್ನು ಪಡೆದು ಹಿಮಾಲಯದಲ್ಲಿ ಅಲೆದಾಡುತ್ತಿರುತ್ತಾರೆ ಹಾಗೂ ತುಂಬ ದುಃಖವನ್ನು ಪಡುತ್ತಿರುತ್ತಾರೆ. ಆಗ ಮಾಘ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬಂದಿತ್ತು. ಅದೇ ಜಯಾ ಏಕಾದಶಿ. ಅಂದು ಈ ಇಬ್ಬರು ಪಿಶಾಚ ಜನ್ಮವನ್ನು ಪಡೆದಿದ್ದು ಚಳಿಯಲ್ಲಿ ಇಬ್ಬರು ನಡುಗುತ್ತಾ ಕುಳಿತಿರುವಾಗ ಅವರಿಗೆ ಏನೂ ತಿನ್ನಲು ಸಿಗುವುದಿಲ್ಲ ಹಾಗೂ ರಾತ್ರಿ ನಿದ್ದೆಯೂ ಬರುವುದಿಲ್ಲ. ರಾತ್ರಿ ಇಡೀ ದೇವರ ಸ್ಮರಣೆ ಮಾಡಿ ಕಾಲವನ್ನು ಕಳೆಯುತ್ತಾರೆ. ಹೀಗೆ ಅವರಿಂದ ಅನಾಯಾಸವಾಗಿ ಜಯ ಏಕಾದಶಿಯಂದು ಉಪವಾಸ ಮಾಡಿ ರಾತ್ರಿ ಜಾಗರಣೆ ಮಾಡಿದ್ದರಿಂದ ವಿಷ್ಣುವಿನ ಅನುಗ್ರಹದಿಂದ ಅವರ ಪಿಶಾಚ ಜನ್ಮವು ಪರಿಹಾರವಾಗಿ ಅವರಿಗೆ ಸದ್ಗತಿ ದೊರೆಯುತ್ತದೆ. ಈ ಕಥೆಯನ್ನು ಶ್ರೀಕೃಷ್ಣನೇ ಧರ್ಮರಾಜನಿಗೆ ತಿಳಿಸಿದ್ದಾನೆ. ಆದ್ದರಿಂದ ಈ ಮಾಘ ಮಾಸದ ಶುಕ್ಲ ಪಕ್ಷದ ಜಯ ಏಕಾದಶಿಯನ್ನು ಮಾಡುವುದರಿಂದ ಬ್ರಹ್ಮ ಹತ್ಯೆಯಂಥ ಘೋರ ಪಾಪಗಳೆಲ್ಲವೂ ಪರಿಹಾರವಾಗಿ ಪಿಶಾಚ ಜನ್ಮ ಬರದಂತೆ ಮಾಡಿ ಅವರಿಗೆ ಸದ್ಗತಿ ದೊರೆಯುತ್ತದೆ. ಹಾಗೂ ಈ ಏಕಾದಶಿ ಆಚರಣೆ ಮಾಡಿದವರಿಗೆ ಅನೇಕ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡಿದ ಪುಣ್ಯ, ದಾನ ಮಾಡಿದ ಪುಣ್ಯ ಎಲ್ಲವನ್ನೂ ಭಗವಂತನು ಕರುಣಿಸುತ್ತಾನೆ.